ಓಂ ಶಾಂತಿ. ಮಧುರಾತಿ ಮಧುರ ಶಿವ ಪರಮಾತ್ಮ ತಂದೆಯ ಮಧುರ ಮಹಾವಾಕ್ಯವನ್ನು ಕೇಳೋಣ. ಇಂದಿನ ಮುರಳಿಯ ದಿನಾಂಕವಾಗಿದೆ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ. ರಿವೈಸ್ ಡೇಟ್ ಆಗಿದೆ ಹದಿನೈದು ಎರಡು ಎರಡು ಸಾವಿರದ ಏಳು. ಹುಡುಗಾಟಿಕೆ, ಆಲಸ್ಯ ಮತ್ತು ನೆಪಗಳ ನಿದ್ರೆಯಿಂದ ಜಾಗೃತರಾಗುವುದೇ ಶಿವರಾತ್ರಿಯ ಸತ್ಯ ಜಾಗರಣೆಯಾಗಿದೆ. ಇಂದು ಬಾಪ್ದಾದ ವಿಶೇಷವಾಗಿ ತಮ್ಮ ನಾಲ್ಕು ಕಡೆಯ ಅತಿ ಮುದ್ದಾದ, ಬಹಳ ಕಾಲದಿಂದ ಅಗಲಿ ಮತ್ತೆ ಸಿಕ್ಕಿರುವ ಪರಮಾತ್ಮ ಪ್ರೀತಿಗೆ ಪಾತ್ರರಾಗಿರುವ ಮಕ್ಕಳನ್ನು ಮಿಲನ ಮಾಡಲು ಮತ್ತು ವಿಚಿತ್ರ ತಂದೆ ಮಕ್ಕಳ ಬರ್ತಡೇ ಜನ್ಮದಿನ ಆಚರಿಸಲು ಬಂದಿದ್ದಾರೆ. ನೀವೆಲ್ಲರೂ ಇಂದು ವಿಶೇಷವಾಗಿ ವಿಚಿತ್ರ ಬರ್ತಡೇ ಜನ್ಮದಿನ ಆಚರಿಸಲು ಬಂದಿದ್ದೀರಿ ಅಲ್ಲವೇ? ಈ ಬರ್ತಡೇ ಇಡೀ ಕಲ್ಪದಲ್ಲಿ ಯಾರದ್ದೂ ಈ ರೀತಿ ಆಗುವುದಿಲ್ಲ. ತಂದೆ ಮತ್ತು ಮಕ್ಕಳ ಬರ್ತಡೇ ಒಂದೇ ದಿನವಾಗಿರುವುದನ್ನು ಎಂದೂ ಕೇಳಿರಲು ಸಾಧ್ಯವಿಲ್ಲ. ಅಂದ ಮೇಲೆ ನೀವೆಲ್ಲರೂ ತಂದೆಯ ಬರ್ತಡೇ ಆಚರಿಸಲು ಬಂದಿರುವಿರೋ ಅಥವಾ ಮಕ್ಕಳದನ್ನು ಆಚರಿಸಲು ಬಂದಿರುವಿರೋ? ಏಕೆಂದರೆ ಇಡೀ ಕಲ್ಪದಲ್ಲಿ ಪರಮಾತ್ಮ ತಂದೆ ಮತ್ತು ಪರಮಾತ್ಮ ಮಕ್ಕಳ ಜೊತೆಗಿನ ಪ್ರೀತಿ ಎಷ್ಟಿದೆ ಎಂದರೆ ಜನ್ಮವೂ ಜೊತೆ ಜೊತೆಯಾಗಿರುತ್ತದೆ. ಕೇವಲ ತಂದೆಯು ಒಂಟಿಯಾಗಿ ವಿಶ್ವ ಪರಿವರ್ತನೆ ಮಾಡುವುದಿಲ್ಲ, ಮಕ್ಕಳ ಜೊತೆ ಜೊತೆಗೆ ಮಾಡುತ್ತಾರೆ. ಈ ಅಲೌಕಿಕ ಜೊತೆಯಾಗಿರುವ ಪ್ರೀತಿ, ಸಾಥಿಯಾಗುವ ಪ್ರೀತಿಯನ್ನು ಈ ಸಂಗಮದಲ್ಲಿಯೂ ಅನುಭವ ಮಾಡುತ್ತೀರಿ. ತಂದೆ ಮಕ್ಕಳ ಇಂತಹ ಆಳವಾದ ಪ್ರೀತಿ ಇದೆ. ಜನ್ಮವು ಜೊತೆಯಾಗಿದೆ ಮತ್ತು ನೀವೆಲ್ಲರೂ ಇರುವುದು ಎಲ್ಲಿ? ಒಂಟಿಯಾಗಿಯೋ ಅಥವಾ ಜೊತೆಗೋ? ಪ್ರತಿಯೊಬ್ಬ ಮಗುವು ಉಮಂಗ ಉತ್ಸಾಹದಿಂದ ನಾವು ತಂದೆಯ ಜೊತೆ ಕಂಬೈನ್ಡ್ ಎಂದು ಹೇಳುತ್ತಾರೆ. ಕಂಬೈನ್ಡ್ ಆಗುತ್ತೀರಲ್ಲವೇ? ಒಂಟಿಯಾಗಿರುವುದಿಲ್ಲ ತಾನೆ? ಜನ್ಮವು ಜೊತೆಗೆ, ಇರುವುದು ಜೊತೆಗೆ ಮತ್ತು ಮುಂದಿನ ವಾಯಿದೆ ಏನು? ಜೊತೆಯಲ್ಲಿದ್ದೇವೆ, ಜೊತೆಯಲ್ಲಿರುತ್ತೇವೆ, ಸ್ವೀಟ್ ಹೋಮ್ಗೆ ಜೊತೆಯಲ್ಲಿ ಹೋಗುತ್ತೇವೆ. ಇಷ್ಟೊಂದು ಪ್ರೀತಿಯನ್ನು ಇನ್ನ ಇನ್ನಾವುದಾದರೂ ತಂದೆ ಮಕ್ಕಳಲ್ಲಿ ನೋಡಿದ್ದೀರಾ? ಯಾವುದೇ ಮಗುವಾಗಿರಲಿ, ಎಲ್ಲದರೂ ಇರಲಿ, ಎಲ್ಲಾದರೂ ಇರಲಿ, ಹೇಗಾದರೂ ಇರಲಿ, ಜೊತೆಯಾಗಿಯೇ ಇದ್ದಾರೆ ಮತ್ತು ಜೊತೆಯಾಗಿಯೇ ಹೋಗುವವರಾಗಿದ್ದಾರೆ. ಅಂದ ಮೇಲೆ ಇಂತಹ ವಿಚಿತ್ರ ಮತ್ತು ಅತಿ ಪ್ರೀತಿಯ ಜನ್ಮದಿನವನ್ನು ಆಚರಿಸಲು ಬಂದಿರುವರು. ಸನ್ಮುಖದಲ್ಲಾದರೂ ಆಚರಿಸುತ್ತಿರಬಹುದು, ದೇಶ ವಿದೇಶದಲ್ಲಾದರೂ ಆಗಿರಬಹುದು. ನಾಲ್ಕು ಕಡೆ ಒಂದೇ ಸಮಯದಲ್ಲಿ ಜೊತೆ ಜೊತೆಯಾಗಿ ಆಚರಿಸುತ್ತಿರುವಿರಿ. ಎಲ್ಲ ಮಕ್ಕಳು ಉಮಂಗ ಉತ್ಸಾಹದಿಂದ ಹೃದಯದಾಳದಲ್ಲಿ ವಾಹ ಬಾಬಾ, ವಾಹ ಬಾಬಾ, ವಾಹ ಬರ್ತಡೆಯ ಗೀತೆಯನ್ನು ಹೇಗೆ ಹಾಡುತ್ತಿದ್ದಾರೆಂದು ಬಾಪ್ದಾದ ನಾಲ್ಕು ಕಡೆ ನೋಡುತ್ತಿದ್ದಾರೆ. ಒಂದು ವೇಳೆ ಸ್ವಿಚ್ ತೆರೆದರೆ ನಾಲ್ಕು ಕಡೆಯ ಧ್ವನಿ, ಹೃದಯದ ಧ್ವನಿ, ಉಮಂಗ ಉತ್ಸಾಹದ ಧ್ವನಿಗಳು ಕಿವಿಗಳಲ್ಲಿ ಕೇಳಿಸುತ್ತಿದೆ. ಬಾಪ್ದಾದ ಎಲ್ಲ ಮಕ್ಕಳ ಉತ್ಸಾಹವನ್ನು ನೋಡಿ ಮಕ್ಕಳಿಗೆಲ್ಲ ತಮ್ಮ ದಿವ್ಯ ಜನ್ಮದಿನದ ಪದುಮಾ ಪದುಮದಷ್ಟು ಅಭಿನಂದನೆಗಳನ್ನು ಕೊಡುತ್ತಿದ್ದಾರೆ. ವಾಸ್ತವಿಕವಾಗಿ ಉಮ್ಮಂಗ ಉತ್ಸಾಹದಲ್ಲಿರುವುದೇ ಉತ್ಸವದಲ್ಲಿರುವುದು ಎಂದರ್ಥ. ಅಂದ ಮೇಲೆ ಉತ್ಸಾಹದಿಂದಲೇ ನೀವೆಲ್ಲರೂ ಉತ್ಸವವನ್ನು ಆಚರಿಸುತ್ತಿದ್ದೀರಿ. ಭಕ್ತರು ಹೆಸರನ್ನು ಶಿವರಾತ್ರಿ ಎಂದು ಇಟ್ಟಿದ್ದಾರೆ. ಇಂದು ಬಾಪ್ದಾದ ಆ ಭಕ್ತ ಆತ್ಮ ಯಾರು ನಿಮಗೆ ಈ ವಿಚಿತ್ರ ಜನ್ಮದಿನವನ್ನು ಆಚರಿಸಲು ನೀವು ಜ್ಞಾನ ಮತ್ತು ಪ್ರೇಮ ರೂಪದಲ್ಲಿ ಆಚರಿಸುತ್ತೀರಿ ಮತ್ತು ಆ ಭಕ್ತ ಆತ್ಮರು ಭಾವನೆ ಶ್ರದ್ಧೆಗಳ ಮೂಲಕ ಆಚರಿಸುವುದನ್ನು ಬಹಳ ಚೆನ್ನಾಗಿ ಕಾಪಿ ಮಾಡಿದ್ದಾರೆ. ಇಂದು ಕಾಪಿ ಮಾಡುವುದರಲ್ಲಿ ಒಳ್ಳೆಯ ಪಾತ್ರ ಮಾಡಿರುವಂತಹ ಮಕ್ಕಳಿಗೆ ಅಭಿನಂದನೆ ಕೊಡುತ್ತಿದ್ದಾರೆ. ನೋಡಿ, ಪ್ರತಿಯೊಂದು ಮಾತನ್ನು ಕಾಪಿ ಮಾಡಿದ್ದಾರೆ. ಕಾಪಿ ಮಾಡಲು ಬುದ್ಧಿ ಬೇಕಲ್ಲವೇ? ಮುಖ್ಯ ಮಾತೇನೆಂದರೆ ಈ ದಿನ ಭಕ್ತ ಜನರು ವ್ರತವನ್ನು ಪಾಲನೆ ಮಾಡುತ್ತಾರೆ. ಆ ವ್ರತವು ತಿನ್ನುವುದು ಕುಡಿಯುವುದರಲ್ಲಿ ಇಟ್ಟುಕೊಳ್ಳುತ್ತಾರೆ. ಭಾವನೆಯಲ್ಲಿ ವೃತ್ತಿಯನ್ನು ಶ್ರೇಷ್ಠ ಮಾಡಲು ವ್ರತವನ್ನಿಟ್ಟುಕೊಳ್ಳುತ್ತಾರೆ. ಅವರಿಗೆ ಪ್ರತಿಯೊಂದು ವರ್ಷ ಇಟ್ಟುಕೊಳ್ಳಬೇಕಾಗುತ್ತದೆ. ಆದರೆ ತಾವು ಯಾವ ವ್ರತವನ್ನು ಇಟ್ಟುಕೊಂಡಿದ್ದೀರಿ? ಒಂದೇ ಬಾರಿಗೆ ನೀವು ವ್ರತವನ್ನು ಇಟ್ಟುಕೊಳ್ಳುತ್ತೀರಿ. ಪ್ರತಿ ವರ್ಷ ವ್ರತವನ್ನಿಟ್ಟುಕೊಳ್ಳುವುದಿಲ್ಲ. ಪವಿತ್ರತೆಯ ಒಂದೇ ವ್ರತವನ್ನು ಇಟ್ಟುಕೊಂಡಿರಿ. ಎಲ್ಲರೂ ಪವಿತ್ರತೆಯ ವ್ರತವನ್ನು ಇಟ್ಟುಕೊಂಡಿರಿ. ಪಕ್ಕಾ ಇಟ್ಟುಕೊಂಡಿರುವಿರಾ? ಯಾರು ಪಕ್ಕಾ ಇಟ್ಟುಕೊಂಡಿರುವಿರೋ ಅವರು ಕೈ ಎತ್ತೀರಿ. ಪಕ್ಕಾ? ಸ್ವಲ್ಪವೂ ಕಚ್ಚಾ ಇಲ್ಲವೇ? ಪಕ್ಕಾ? ಒಳ್ಳೆಯದು. ಇನ್ನೊಂದು ಪ್ರಶ್ನೆ ಇದೆ. ವ್ರತವನ್ನು ತೆಗೆದುಕೊಂಡಿರಿ ಎಂದ ಮೇಲೆ ಅಭಿನಂದನೆಗಳು. ಆದರೆ ಅಪವಿತ್ರತೆಯ ಮುಖ್ಯ ಐದು ಜೊತೆಗಾರರಿದ್ದಾರೆ, ಸರಿಯಲ್ಲವೇ? ಕತ್ತನ್ನು ಅಲ್ಲಾಡಿಸಿರಿ. ಒಳ್ಳೆಯದು. ಐದು ವ್ರತಗಳನ್ನು ತೆಗೆದುಕೊಂಡಿದ್ದೀರಾ ಅಥವಾ ಎರಡು ಅಥವಾ ಮೂರನ್ನು ಮಾತ್ರ ತೆಗೆದುಕೊಂಡಿದ್ದೀರಾ? ಏಕೆಂದರೆ ಎಲ್ಲಿ ಅಪವಿತ್ರತೆಯು ಇದೆಯೋ ಅಲ್ಲಿ ಅಂಶ ಮಾತ್ರವೂ ಅಪವಿತ್ರತೆ ಇದ್ದಲ್ಲಿ ಸಂಪೂರ್ಣ ಪವಿತ್ರಾತ್ಮ ಎಂದು ಹೇಳಲಾಗುತ್ತದೆಯೇ? ಮತ್ತು ನೀವು ಬ್ರಾಹ್ಮಣ ಆತ್ಮರದಂತೂ ಪವಿತ್ರತೆಯು ಬ್ರಾಹ್ಮಣ ಜನ್ಮನ ಜನ್ಮದ ಆಸ್ತಿಯಾಗಿದೆ, ವ್ಯಕ್ತಿತ್ವವಾಗಿದೆ, ಘನತೆಯಾಗಿದೆ. ಅಂದ ಮೇಲೆ ಚೆಕ್ ಮಾಡಿಕೊಳ್ಳಿರಿ. ಏನೆಂದರೆ ಸಂಪೂರ್ಣ ಪವಿತ್ರತೆಯಲ್ಲಿ ಮುಖ್ಯ ಪವಿತ್ರತೆಯಲ್ಲಿ ಗಮನವಿದೆ. ಆದರೆ ಜೊತೆ ಇರುವ ಸಾಥಿಗಳನ್ನು ಹಗುರವಾಗಿ ಬಿಟ್ಟಿರುವುದು ಈ ರೀತಿ ಇಲ್ಲ ತಾನೆ? ಇಲ್ಲ ತಾನೆ? ಚಿಕ್ಕವರೊಂದಿಗೆ ಪ್ರೀತಿಯನ್ನು ಇಟ್ಟಿರುವಿರಿ, ಆದರೆ ದೊಡ್ಡವರನ್ನು ಸರಿ ಮಾಡಿದ್ದೀರಿ. ಇತರ ನಾಲ್ಕು ಇರುವುದಕ್ಕೆ ತಂದೆಯಿಂದ ಅನುಮತಿ ಇದೆಯೇ? ಪವಿತ್ರತೆಯನ್ನು ಕೇವಲ ಬ್ರಹ್ಮಚರ್ಯಕ್ಕೆ ಹೇಳಲಾಗುವುದಿಲ್ಲ. ಬ್ರಹ್ಮಚಾರಿ ಬ್ರಹ್ಮಚಾರಿ ಆಗುವುದೆಂದರೆ ಪವಿತ್ರತೆಯ ಪಾಲನೆ ಮಾಡಿರುವುದು. ಕೆಲವು ಮಕ್ಕಳು ಆತ್ಮಿಕ ವಾರ್ತಾಲಾಪದಲ್ಲಿ ಹೇಳುತ್ತಾರೆ, ಆತ್ಮಿಕ ವಾರ್ತಾಲಾಪವನ್ನು ಎಲ್ಲರೂ ಮಾಡುತ್ತೀರಲ್ಲವೇ? ಬಹಳ ಮಧುರಾತಿ ಮಧುರವಾಗಿ ಮಾತನಾಡುತ್ತಾರೆ, ಹೇಳುತ್ತಾರೆ, ಬಾಬಾ ಮುಖ್ಯವಾಗಿರುವುದು ಸರಿಯಾಗಿರುವುದಲ್ಲವೇ? ಬಾಕಿ ಚಿಕ್ಕ ಚಿಕ್ಕವು ಹಾಗೆಯೇ ಎಂದಾದರೂ ಮನಸ್ಸ ಸಂಕಲ್ಪದಲ್ಲಿ ಬಂದು ಬಿಡುತ್ತವೆ, ಮನಸ್ಸಿನಲ್ಲಿ ಬಂದು ಬಿಡುತ್ತವೆ, ಮಾತಿನಲ್ಲಿ ಬರುವುದಿಲ್ಲ. ಮತ್ತು ಮನಸ್ಸನ್ನಂತೂ ಯಾರೂ ನೋಡುವುದಿಲ್ಲ.
ಮತ್ತು ಕೆಲವರು ಹೇಳುತ್ತಾರೆ ಏನೆಂದರೆ ಚಿಕ್ಕ ಚಿಕ್ಕ ಮರಿಮಕ್ಕಳೊಂದಿಗೆ ಪ್ರೀತಿಯಂತೂ ಇರುತ್ತದೆಯಲ್ಲವೇ? ಈ ನಾಲ್ಕರೊಂದಿಗೆ ಪ್ರೀತಿಯಾಗಿ ಬಿಡುತ್ತದೆ, ಕ್ರೋಧ ಬರುತ್ತದೆ, ಮೋಹ ಬರುತ್ತದೆ, ಬಯಸುವುದಿಲ್ಲ ಬಂದು ಬಿಡುತ್ತದೆ. ಬಾಪ್ದಾದ ಹೇಳುತ್ತಾರೆ, ಏನಾದರೂ ಬರುತ್ತದೆ ಎಂದರೆ ಬಾಗಿಲು ತೆರೆದಿರುತ್ತದೆ, ಆಗ ಬರುತ್ತದೆಯಲ್ಲವೇ? ಅಂದ ಮೇಲೆ ಬಾಗಿಲನ್ನು ತೆರೆದಿರುವಿರಿ ಏಕೆ? ಬಾಗಿಲು ತೆರೆದಿರುವುದು ಬಲಹೀನತೆಗಳದ್ದು. ಬಲಹೀನತೆಗಳ ಬಾಗಿಲನ್ನು ತೆರೆಯುವುದೆಂದರೆ ಆಹ್ವಾನವನ್ನು ಮಾಡುವುದಾಗಿದೆ. ಅಂದ ಮೇಲೆ ಇಂದಿನ ದಿನ ಬರ್ತಡೆಯನ್ನು ತಂದೆಯ ಹಾಗೂ ತಮ್ಮದನ್ನು ಆಚರಿಸುತ್ತಿರುವಿರಿ. ಆದರೆ ಹುಟ್ಟುತ್ತಲೇ ವ್ರತದ ವಾಯಿದೆಯನ್ನು ಮಾಡಿರುವುದು. ತಂದೆಯು ಮೊಟ್ಟ ಮೊದಲ ವರದಾನ ಕೊಟ್ಟಿರುವುದಾದು ಕೊಟ್ಟಿರುವುದಾದರೂ ನೆನಪಿದೆಯೇ? ಬರ್ತಡೆಯ ವರದಾನ ನೆನಪಿದೆಯೇ? ಏನು ಕೊಟ್ಟರು? ಪವಿತ್ರ ಭವ, ಯೋಗಿ ಭವ. ವರದಾನ ಎಲ್ಲರಿಗೂ ನೆನಪಿದೆಯಲ್ಲವೇ? ನೆನಪಿದೆ, ಮರೆತಿಲ್ಲ ತಾನೆ? ಪವಿತ್ರ ಭವದ ವರದಾನ ಒಂದ ಒಂದರದಷ್ಟೇ ಕೊಟ್ಟಿಲ್ಲ, ಐದರದು ಕೊಟ್ಟಿರುವುದು. ಅಂದ ಮೇಲೆ ಇಂದು ಬಾಪ್ದಾದ ಏನು ಬಯಸುತ್ತಾರೆ? ಬರ್ತಡೇ ಜನ್ಮದಿನ ಆಚರಿಸಲು ಬಂದಿರುವಿರಿ, ತಂದೆಯದ್ದು ಆಚರಿಸಲು ಬಂದಿರುವಿರಿ ಅಲ್ಲವೇ? ಶಿವರಾತ್ರಿಯನ್ನು ಆಚರಿಸಲು ಬಂದಿರುವಿರಿ. ಅಂದ ಮೇಲೆ ಬರ್ತಡೆಯ ಉಡುಗೊರೆಯನ್ನು ತಂದಿರುವಿರೋ ಅಥವಾ ಬರೀ ಕೈಯಲ್ಲಿ ಬಂದಿರುವಿರೋ? ಎಪ್ಪತ್ತು ವರ್ಷದ ಸ್ಥಾಪನೆಯ ಸಮಾಪ್ತಿಯಾಗುತ್ತಿದೆ, ನೆನಪಿದೆಯಲ್ಲವೇ? ಎಪ್ಪತ್ತು ವರ್ಷಗಳನ್ನು ವಿಚಾರ ಮಾಡಿ. ನೀವು ನಂತರ ಬಂದಿರಬಹುದು, ಆದರೆ ಸ್ಥಾಪನೆಯದಂತೂ ಎಪ್ಪತ್ತು ವರ್ಷಗಳು ಆಯಿತಲ್ಲವೇ? ಈಗೀಗ ಬಂದಿರಬಹುದು, ಆದರೆ ಸ್ಥಾಪನೆಯ ಕರ್ತವ್ಯದಲ್ಲಿ ನೀವೆಲ್ಲರೂ ಜೊತೆಗಾರರಾಗಿದ್ದೀರಲ್ಲವೇ? ಜೊತೆಗಾರರಾಗಿದ್ದೀರಲ್ಲವೇ? ಮೊದಲ ಬಾರಿ ಬಂದಿರಬಹುದು. ದೊಡ್ಡದಾಗಿ ಕೈ ಎತ್ತಿರಿ, ಒಳ್ಳೆಯದು. ತಾವೆಲ್ಲರೂ ಒಂದು ವರ್ಷದವರಾಗಿರಬಹುದು, ಎರಡು ವರ್ಷದವರಾಗಿರಬಹುದು, ಆದರೆ ತಮ್ಮನ್ನು ಏನೆಂದು ಕರೆದುಕೊಳ್ಳುತ್ತೀರಿ? ಬ್ರಹ್ಮಕುಮಾರಿ, ಬ್ರಹ್ಮಕುಮಾರ ಅಥವಾ ಪುರುಷಾರ್ಥಿ ಕುಮಾರ ಏನೆಂದು ಕರೆದುಕೊಳ್ಳುತ್ತೀರಿ? ಯಾರಾದರೂ ತಮ್ಮನ್ನು ಪುರುಷಾರ್ಥಿ ಕುಮಾರ ಎಂದು ಕರೆದುಕೊಳ್ಳುತ್ತೀರಾ? ಬ್ರಹ್ಮಕುಮಾರರ ಚಿಹ್ನೆ ಹಾಕಿಕೊಳ್ಳುತ್ತೀರಲ್ಲವೇ? ಎಲ್ಲರೂ ಬಿ ಕೆ ಎಂದು ಬರೆಯುತ್ತೀರೋ ಅಥವಾ ಪಿ ಕೆ ಎಂದು ಬರೆದುಕೊಳ್ಳುತ್ತೀರೋ? ಪುರುಷಾರ್ಥಿ ಕುಮಾರ್ ವಾಯಿದೆ ಏನು? ಜೊತೆಗಾರರಾಗಿರುತ್ತೇವೆ, ಜೊತೆಯಲ್ಲಿರುತ್ತೇವೆ, ಕಂಬೈನ್ಡ್ ಇರುತ್ತೇವೆ. ಅಂದ ಮೇಲೆ ಕಂಬೈನ್ಡ್ನಲ್ಲಿ ಸಮಾನತೆ ಬೇಕಲ್ಲವೇ? ಇಂದಿನ ಎಪ್ಪತ್ತು ವರ್ಷಗಳ ಉತ್ಸವವನ್ನು ಆಚರಿಸುತ್ತಾ ಬಂದಿರಿ. ಬಾಪ್ದಾದ ನೋಡಿದರು, ಯಾವ ಯಾವ ಝೋನ್ನ ಸರದಿ ಇರುತ್ತದೆಯೋ ಅವರು ಎಪ್ಪತ್ತು ವರ್ಷಗಳನ್ನು ಆಚರಿಸುತ್ತಾರೆ, ಸನ್ಮಾನ ಸಮಾರೋಹವನ್ನು ಆಚರಿಸುತ್ತಾರೆ. ಎಲ್ಲರೂ ಆಚರಿಸುತ್ತೀರಲ್ಲವೇ? ಕೇವಲ ಚಿಕ್ಕ ಚಿಕ್ಕ ಗಿಫ್ಟ್ ಕೊಡುತ್ತೀರಿ ಅಷ್ಟೇ. ಆದರೆ ಇಂದು ಬರ್ತ್ಡೇ ಆಚರಿಸಲು ಬಂದಿರುವಿರಿ ಅಲ್ಲವೇ? ಪಕ್ಕಾ ಇದೆಯಲ್ಲವೇ? ಮತ್ತು ಎರಡನೆಯದಾಗಿ ಎಪ್ಪತ್ತು ವರ್ಷಗಳು ಸಮಾಪ್ತಿಯಾದವು ಎಂದರೆ ಸನ್ಮಾನವನ್ನು ಆಚರಿಸುತ್ತಿದ್ದೀರಿ, ಬರ್ತ್ಡೇಯನ್ನು ಆಚರಿಸುತ್ತಿದ್ದೀರಿ.
ಅದರಲ್ಲಿ ಉಡುಗೊರೆ ಏನನ್ನು ಕೊಡುತ್ತೀರಿ? ಟ್ರೇ ಚಾದರ್ ಕೊಡುವಿರಾ? ಯಾವ ಉಡುಗೊರೆ ಉಡುಗೊರೆ ತಂದಿರುವಿರಿ? ಒಳ್ಳೆಯದು. ಬೆಳ್ಳಿಯ ಲೋಟವನ್ನು ಕೊಡುವಿರಾ? ಆದರೆ ಇಂದಿನ ದಿನ ತಮ್ಮ ಆಶೆಯ ದೀಪಗಳಾದ ಮಕ್ಕಳ ಪ್ರತಿ ಬಾಪ್ದಾದಾ ಅವರ ಶುಭ ಆಶೆಯಿದೆ. ಹೇಳಲೆ? ಮೊದಲ ಸಾಲಿನವರು ಹೇಳಿರಿ. ಹೇಳಲೆ? ಹೇಳುವುದು ಅಥವಾ ಕೇಳುವುದು ಎಂದರೇನು? ಒಂದು ಕಿವಿಯಿಂದ ಕೇಳುವುದು ಮತ್ತು ಹೃದಯದಲ್ಲಿ ಸಮಾವೇಶ ಮಾಡಿಕೊಳ್ಳುವುದು. ಈ ರೀತಿಯೇ ತೆಗೆಯುವುದಂತೂ ಇಲ್ಲ, ಇಷ್ಟಂತೂ ಇಲ್ಲ, ಆದರೆ ಹೃದಯದಲ್ಲಿಯೇ ಸಮಾವೇಶ ಮಾಡಿಕೊಂಡು ಬಿಡುತ್ತೀರಿ. ಇಂದಿನ ದಿನ ಮೊದಲ ಸಾಲಿನಲ್ಲಿರುವವರು ಹೇಳಿರಿ. ಕತ್ತನ್ನು ಅಲ್ಲಾಡಿಸಿರಿ. ಟೀಚರ್ಸ್ ಕತ್ತನ್ನು ಅಲ್ಲಾಡಿಸಿರಿ. ಒಳ್ಳೆಯದು. ಧ್ವಜವನ್ನು ಅಲ್ಲಾಡಿಸುತ್ತಿದ್ದೀರಿ. ಡಬಲ್ ಫಾರಿನರ್ಸ್ ಹೇಳುತ್ತೀರಾ? ತಮ್ಮನ್ನು ಬಂಧಿಸಿಕೊಳ್ಳಬೇಕಾಗುತ್ತದೆ. ಆಗ ಹೇಳಿರಿ ಅಲ್ಲವೇ? ಹಾಗೆಯೇ ಅಲ್ಲ, ಏಕೆಂದರೆ ಎಪ್ಪತ್ತು ವರ್ಷ ನೋಡಿದ್ದೀರಿ. ಎಪ್ಪತ್ತು ವರ್ಷಗಳಂತೂ ಬಾಪ್ದಾದಾರವರು ಹುಡುಗಾಟಿಕೆ, ಆಲಸ್ಯ ಮತ್ತು ನೆಪಗಳನ್ನು ಹೇಳುವುದು ಎಲ್ಲ ಆಟವನ್ನು ನೋಡಿದರು. ಒಂದು ವೇಳೆ ಎಪ್ಪತ್ತು ಅಲ್ಲದಿದ್ದರೂ ಐವತ್ತು, ನಲವತ್ತು, ಮೂವತ್ತು, ಇಪ್ಪತ್ತು. ಆದರೆ ಇಷ್ಟು ಸಮಯ ಈ ಮೂರು ಆಟಗಳನ್ನು ಮಕ್ಕಳಲ್ಲಿ ಬಹಳ ನೋಡಿದ್ದಾರೆ. ಇಂದಿನ ದಿನ ಭಕ್ತರು ಜಾಗರಣೆ ಮಾಡುತ್ತಾರೆ, ಮಲಗುವುದಿಲ್ಲ. ಅಂದ ಮೇಲೆ ನೀವು ಮಕ್ಕಳ ಜಾಗರಣೆ ಏನು? ಯಾವ ನಿದ್ದೆಯಲ್ಲಿ ಸಮಯ ಸಮಯಕ್ಕೂ ಮಲಗಿಬಿಡುತ್ತೀರಿ? ಹುಡುಗಾಟಿಕೆ, ಆಲಸ್ಯ ಮತ್ತು ನೆಪಗಳನ್ನು ಹೇಳುವ ನಿದ್ದೆಯಲ್ಲಿ ಆರಾಮವಾಗಿ ಮಲಗಿಬಿಡುತ್ತೀರಿ. ಬಾಬಾ ಈ ಮೂರು ಮಾತುಗಳಲ್ಲಿ ಪ್ರತಿ ಸಮಯ ಬಾಪ್ದಾದ ಜಾಗರಣೆಯನ್ನು ನೋಡಲು ಬಯಸುತ್ತಾರೆ ಎಂದಾದರೂ ನೋಡಿರಿ. ಕ್ರೋಧ ಬಂದಾಗ, ಅಭಿಮಾನ ಬಂದಾಗ, ಲೋಭ ಬಂದಾಗ ಕಾರಣ ಏನು ಹೇಳುತ್ತೀರಿ? ಒಂದು ಬಾಪ್ದಾದಾ ಅವರಿಗೆ ಟ್ರೇಡ್ ಮಾರ್ಕ್ ಕಾಣುತ್ತದೆ. ಯಾವುದೇ ಮಾತು ಬಂದಾಗ ಏನು ಹೇಳುತ್ತೀರಿ? ಇದಂತೂ ನಡೆಯುತ್ತದೆ, ಯಾರು ನಡೆಸುತ್ತಾರೆ ಗೊತ್ತಿಲ್ಲ, ಆದರೆ ಶಬ್ದ ಇದೇ ಬರುವುದು. ಇದಂತೂ ಆಗಿಯೇ ಆಗುತ್ತದೆ, ಇದು ನಡೆಯುತ್ತಲೇ ಇರುತ್ತದೆ, ಇದು ಹೊಸ ಮಾತೇನಲ್ಲ, ಇದು ಆಗುತ್ತಲೇ ಇರುತ್ತದೆ. ಇದು ಏನು ಹುಡುಗಾಟಿಕೆಯಲ್ಲವೇ? ಇದನ್ನು ಮಾಡಬೇಕು. ಮೆಜಾರಿಟಿ ಕ್ರೋಧದಿಂದ ಬಚಾವಾಗಲು ಇವರು ಮಾಡಿದರು, ಅದಕ್ಕೆ ಆಯಿತು, ನಾನು ತಪ್ಪು ಮಾಡಿದೆ ಎಂದು ಹೇಳುವುದಿಲ್ಲ. ಇವರು ಮಾಡಿದರಲ್ಲವೇ, ಇದು ಆಯಿತಲ್ಲವೇ, ಆದ್ದರಿಂದ ಆಯಿತು. ಇತರರ ಮೇಲೆ ದೋಷ ಹೊರಿಸುವುದು ಬಹಳ ಸುಲಭ. ಇವರು ಮಾಡದಿದ್ದರೆ ಆಗುವುದಿಲ್ಲ ಮತ್ತು ತಂದೆ ಹೇಳಿದ್ದು ಆಗುವುದಿಲ್ಲ, ಅವರು ಮಾಡಿದರೆ ಆಗುವುದು. ತಂದೆಯ ಶ್ರೀಮತದಂತೆ ಕ್ರೋಧವನ್ನು ಸಮಾಪ್ತಿ ಮಾಡಲು ಸಾಧ್ಯವಿಲ್ಲವೇ? ಈಗಿನ ಕಾಲದಲ್ಲಿ ಕ್ರೋಧದ ಮಗ ದರ್ಪ. ದರ್ಪವೂ ಸಹ ವಿವಿಧ ಪ್ರಕಾರಗಳದ್ದಾಗಿದೆ. ಅಂದ ಮೇಲೆ ಇಂದು ನಾಲ್ಕಾರ ವ್ರತವನ್ನು ನಾಲ್ಕರ ವ್ರತವನ್ನು ತೆಗೆದುಕೊಳ್ಳುವುದಿಲ್ಲವೇ? ಹೇಗೆ ಮೊದಲ ಮಾತಿನ ವಿಶೇಷ ದೃಢ ಸಂಕಲ್ಪವನ್ನು ಮೆಜಾರಿಟಿ ಮಾಡಿದ್ದೀರಿ.
ಹಾಗೆಯೇ ನಾಲ್ಕರ ಸಂಕಲ್ಪ, ಇವರು ಮಾಡಿದ್ದಕ್ಕೆ ನನ್ನದು ಹೀಗಾಯಿತು ಎಂದು ಕಾರಣ ಕೊಡಬೇಡಿ. ಬಾಬಾ ಬಾರಿ ಬಾರಿಗೂ ಏನು ಹೇಳುತ್ತಾರೆಯೋ ಅದು ನೆನಪಿರುವುದಿಲ್ಲ. ಅವರು ಏನು ಮಾಡಿದರೋ ಅದು ನೆನಪಿಗೆ ಬಂದಿತು. ಇದು ನೆಪ ಹೇಳುವುದಲ್ಲವೇ? ಇಂದು ಬಾಪ್ದಾದ ಬರ್ತ್ಡೇ ಉಡುಗೊರೆಯನ್ನು ಬಯಸುತ್ತಾರೆ. ಈ ಮೂರು ಮಾತುಗಳು ಆ ನಾಲ್ಕು ಮಾತುಗಳನ್ನು ಹಗುರ ಮಾಡುತ್ತವೆ. ಸಂಸ್ಕಾರಗಳನ್ನು ಎದುರಿಸಲೇಬೇಕು. ಸಂಸ್ಕಾರವನ್ನು ಎದುರಿಸುವುದಲ್ಲ, ಇದು ಪೇಪರ್ ಆಗಿದೆ. ಒಂದು ಜನ್ಮದ ವಿದ್ಯೆ ಮತ್ತು ಇಡೀ ಕಲ್ಪದ ಪ್ರಾಪ್ತಿ. ಅರ್ಧಕಲ್ಪ ರಾಜ್ಯಭಾಗ್ಯ, ಅರ್ಧಕಲ್ಪ ಪೂಜ್ಯ. ಇಡೀ ಕಲ್ಪದಲ್ಲಿ ಒಂದು ಜನ್ಮದಲ್ಲಿ ಪ್ರಾಪ್ತಿ. ಅದು ಚಿಕ್ಕ ಜನ್ಮ, ಸಂಪೂರ್ಣ ಜನ್ಮವಲ್ಲ, ಚಿಕ್ಕ ಜನ್ಮವಾಗಿದೆ. ಏನು ಧೈರ್ಯವಿದೆಯೇ? ಅವಶ್ಯವಾಗಿ ಸಾಹಸವಿಡುತ್ತೇವೆಂದು ಯಾರು ತಿಳಿದಿದ್ದೀರೋ, ಪುರುಷಾರ್ಥ ಮಾಡುತ್ತೇವೆಂದಲ್ಲ, ಅಟೆನ್ಷನ್ ನೀಡುತ್ತೇವೆ, ಮಾಡುತ್ತೇವೆ, ಈ ರೀತಿ ಅಲ್ಲ. ನೀವು ಚಿಕ್ಕ ಮಕ್ಕಳಲ್ಲ, ಎಪ್ಪತ್ತು ವರ್ಷ ಪೂರ್ಣವಾಗುತ್ತಿದೆ, ಮಾಡುತ್ತೇವೆ ಮಾಡುತ್ತೇವೆ ಈ ರೀತಿಯಂತೂ ಮೂರು ನಾಲ್ಕು ತಿಂಗಳ ಮಕ್ಕಳು ಮಾಡುತ್ತಾರೆ. ನೀವು ತಂದೆಯ ಜೊತೆಗಾರರಲ್ಲವೇ? ವಿಶ್ವ ಕಲ್ಯಾಣಕಾರಿಗಳಾಗಿದ್ದೀರಿ. ಅವರಿಗಂತೂ ಎಪ್ಪತ್ತು ವರ್ಷಗಳು ಪೂರ್ಣವಾಗುತ್ತಿದೆ. ಬಾಪ್ದಾದ ಕೈಗಳನ್ನು ಎತ್ತಿಸುವುದಿಲ್ಲ, ಏಕೆಂದರೆ ಕೈ ಎತ್ತಿಯೂ ಹುಡುಗಾಟಿಕೆಯಲ್ಲಿ ಬರುವುದನ್ನು ಬಾಪ್ದಾದ ನೋಡಿದ್ದಾರೆ. ಆದರೆ ಯಾರು ತಿಳಿದುಕೊಳ್ಳುತ್ತೀರಿ? ಏನೇ ಆಗಲಿ, ಬೆಟ್ಟದಂತಹ ಪೇಪರ್ಗಳೇ ಬರಲಿ, ಆದರೆ ಬೆಟ್ಟವನ್ನು ಸಾಸಿವೆ ಮಾಡುತ್ತೇವೆ. ಈ ರೀತಿ ದೃಢ ಸಂಕಲ್ಪ ಮಾಡಬೇಕು. ಏಕೆಂದರೆ ಸಂಕಲ್ಪವನ್ನು ಬಹಳ ಚೆನ್ನಾಗಿ ಮಾಡುತ್ತೀರಿ. ಯಾವ ಸಮಯದಲ್ಲಿ ಸಂಕಲ್ಪ ಮಾಡುತ್ತೀರೋ ಆಗ ಬಾಪ್ದಾದ ಅವರು ಖುಷಿಯಾಗುತ್ತಾರೆ. ಆದರೆ ಏನೆಂದರೆ ಎಪ್ಪತ್ತು ವರ್ಷಗಳಂತೂ ಹಗುರವಾಗಿ ಕಳೆದು ಬಿಟ್ಟಿದ್ದೀರಿ. ಆದರೆ ಸಮಯದ ಯಾವುದೇ ಭರವಸೆ ಇಲ್ಲವೆಂದು ಬಾಪ್ದಾದ ನೋಡುತ್ತಿದ್ದಾರೆ. ಮತ್ತು ಈ ಜ್ಞಾನದ ಆಧಾರದ ಮೇಲೆ ಪ್ರತಿಯೊಬ್ಬ ಪುರುಷಾರ್ಥಿಯ ಮಾತಿನಲ್ಲಿ ಬಹಳ ಕಾಲದ ಲೆಕ್ಕವಿದೆ. ಒಳ್ಳೆಯದು, ಈಗೀಗ ಮಾಡುತ್ತೇವೆ, ಬಹಳ ಕಾಲದ ಲೆಕ್ಕವಿದೆ. ಏಕೆಂದರೆ ಎಲ್ಲರೂ ಯಾವ ಪ್ರಾಪ್ತಿ ಮಾಡಿಕೊಳ್ಳಲು ಇಚ್ಛಿಸುತ್ತಾರೆ? ಈಗಲೇ ಕೈ ಎಸ್ ಕೈ ಎತ್ತುತ್ತಾರೆ. ಯಾರಾದರೂ ರಾಮ ಸೀತಾ ಆಗುತ್ತಾರೆಯೇ? ಯಾರು ರಾಮ ಸೀತಾ ಆಗುತ್ತಾರೋ ಅವರು ಕೈ ಎತ್ತಿರಿ, ರಾಜ್ಯ ಸಿಗುತ್ತದೆ. ಕೆಲವರು ಕೈ ಎತ್ತುತ್ತಿದ್ದಾರೆ, ರಾಮ ಸೀತಾ ಆಗುತ್ತಾರೆ, ಲಕ್ಷ್ಮೀನಾರಾಯಣ ಆಗುವುದಿಲ್ಲವೇ? ಕೈ ಎತ್ತುತ್ತಿದ್ದಾರೆ ನೋಡಿ, ನೀವು ನೋಡಿ, ಕೈ ಎತ್ತುತ್ತಿದ್ದಾರೆ. ಫಾರಿನರ್ಸ್ ಎತ್ತುತ್ತಿದ್ದಾರೆಯೇ? ಡಬಲ್ ಫಾರಿನರ್ಸ್ನಲ್ಲಿ ಯಾರಾದರೂ ಎತ್ತಿದ್ದಾರೆಯೇ? ಯಾವಾಗ ಬಹಳ ಕಾಲದ ಭಾಗ್ಯ ಪ್ರಾಪ್ತಿ ಮಾಡಿಕೊಳ್ಳಲು ಇಚ್ಛಿಸುತ್ತೀರೋ, ಲಕ್ಷ್ಮೀನಾರಾಯಣರಾಗುವುದೆಂದರೆ ಬಹಳ ಕಾಲದ ರಾಜ್ಯಭಾಗ್ಯ ಪ್ರಾಪ್ತಿ ಮಾಡಿಕೊಳ್ಳುವುದಾಗಿದೆ. ಅಂದ ಮೇಲೆ ಬಹಳ ಕಾಲದ ಪ್ರಾಪ್ತಿ ಇದೆ. ಪ್ರತಿಯೊಂದು ಮಾತಿನಲ್ಲಿ ಬಹಳ ಕಾಲ ಬೇಕಲ್ಲವೇ? ಈಗ ಅರವತ್ತ್ಮೂರು ಜನ್ಮದ ಬಹಳ ಕಾಲದ ಸಂಸ್ಕಾರವಿದೆ ಎಂದು ಹೇಳುತ್ತೀರಲ್ಲವೇ? ನಮ್ಮ ಭಾವ ಅಲ್ಲ, ಭಾವನೆ ಅಲ್ಲ, ಅರವತ್ತ್ಮೂರು ಜನ್ಮದ ಸಂಸ್ಕಾರಗಳದ್ದಾಗಿದೆ. ಅಂದ ಮೇಲೆ ಬಹಳ ಕಾಲದ ಲೆಕ್ಕವಿದೆಯಲ್ಲವೇ? ಆದ್ದರಿಂದ ಬಾಪ್ದಾದ ಇದನ್ನೇ ಬಯಸುತ್ತಾರೆ. ಸಂಕಲ್ಪದಲ್ಲಿ ದೃಢತೆಯು ಕಡಿಮೆಯಾಗುತ್ತದೆ. ಆಗುವುದು, ನಡೆಯುವುದು, ನಡೆಯಲಿ, ಯಾರಾಗಿದ್ದಾರೆ? ಇನ್ನೊಂದು ಮಾತು ಎಲ್ಲರಿಗೂ ಬಹಳ ಚೆನ್ನಾಗಿ ಬರುತ್ತದೆ. ಬಾಪ್ದಾದ ಈ ಮಾತನ್ನು ನೋಟ್ ಮಾಡಿದ್ದಾರೆ. ತಮಗೆ ಧೈರ್ಯವಿಲ್ಲದಿದ್ದಾಗ ಹೇಳುತ್ತಾರೆ, ಮಹಾರಥಿಗಳು ಈ ರೀತಿ ಮಾಡುತ್ತಾರೆ, ನಾವು ಮಾಡಿದರೇನಾಗುತ್ತದೆ? ಆದರೆ ಬಾಪ್ದಾದ ಏನು ಹೇಳುತ್ತಾರೆಂದರೆ, ಯಾವ ಸಮಯದಲ್ಲಿ ಮಹಾರಥಿ ತಪ್ಪು ಮಾಡುತ್ತಾರೆಯೋ ಆ ಸಮಯದಲ್ಲಿ ಅವರು ಮಹಾರಥಿಯೇ? ಅಂದ ಮೇಲೆ ಮಹಾರಥಿಯ ಹೆಸರನ್ನು ಏಕೆ ಕೆಡಿಸುತ್ತೀರಿ? ಆ ಸಮಯದಲ್ಲಿ ಅವರು ಮಹಾರಥಿಯಂತೂ ಅಲ್ಲ. ಅಂದ ಮೇಲೆ ಮಹಾರಥಿ ಎಂದು ಹೇಳಿ ತಮಗೆ ತಾವು ಬಲಹೀನರಾಗುವುದು ಎಂದರೆ ಮೋಸ ಮಾಡಿಕೊಳ್ಳುವುದು. ಇತರರನ್ನು ನೋಡುವುದು ಸಹಜವಾಗುತ್ತದೆ. ತಮ್ಮನ್ನು ನೋಡಿಕೊಳ್ಳಲು ಸ್ವಲ್ಪ ಧೈರ್ಯ ಬೇಕಾಗುವುದು. ಇಂದು ಬಾಪ್ದಾದ ಲೆಕ್ಕ ತೆಗೆದುಕೊಳ್ಳಲು ಬಂದಿದ್ದಾರೆ. ಆದರೆ ಲೆಕ್ಕಾಚಾರದ ಪುಸ್ತಕವನ್ನು ಸಮಾಪ್ತಿ ಮಾಡಿಕೊಳ್ಳುವ ಉಡುಗೊರೆಯನ್ನು ಪಡೆಯಲು ಬಂದಿದ್ದಾರೆ. ಬಲಹೀನ ಮತ್ತು ನೆಪಗಳ ಲೆಕ್ಕಾಚಾರ ಬಹಳ ದೊಡ್ಡ ಪುಸ್ತಕವಿದೆ, ಅದನ್ನು ಸಮಾಪ್ತಿ ಮಾಡಬೇಕಿದೆ. ನಾವು ಮಾಡಿ ತೋರಿಸುತ್ತೇವೆಂದು ಯಾರು ತಿಳಿದುಕೊಳ್ಳುತ್ತಾರೆಯೋ, ಮಾಡಲೇಬೇಕು, ಬಾಗಲೇಬೇಕು, ಬದಲಾವಣೆಯಾಗಲೇಬೇಕು, ಪರಿವರ್ತನೆಯ ಸೆರೆಮನಿಯನ್ನು ಆಚರಿಸಲೇಬೇಕು. ಸಂಕಲ್ಪ ಮಾಡುತ್ತೇವೆಂದು ತಿಳಿಯುವವರು ಕೈ ಎತ್ತಿರಿ. ದೃಢವೋ ಅಥವಾ ಹಾಗೆಯೇ ನಡೆಸುವುದೋ? ಹಾಗೆಯೇ ನಡೆಸಿಕೊಂಡು ಹೋಗುವ ಸಂಕಲ್ಪಗಳೂ ಇರುತ್ತವೆ ಮತ್ತು ದೃಢ ಸಂಕಲ್ಪವೂ ಇರುತ್ತದೆ. ತಾವೆಲ್ಲರೂ ದೃಢವಾಗಿ ಕೈ ಎತ್ತಿದ್ದೀರಲ್ಲವೇ? ಮಧುಬನದವರು ದೊಡ್ಡದಾಗಿ ಕೈ ಎತ್ತಿರಿ. ಇಷ್ಟೇ ಅಲ್ಲ, ಇಲ್ಲಿ ಮಧುಬನದವರು ಕುಳಿತುಕೊಳ್ಳುತ್ತಾರೆ. ಬಹಳ ಸಮೀಪ ಕುಳಿತುಕೊಳ್ಳುವ ಅವಕಾಶವಿದೆ. ಮಧುಬನದವರಂತೂ ಸಂಪೂರ್ಣ ಮುಂದೆಯೇ ಕುಳಿತಿದ್ದಾರೆ. ಮೊದಲ ಸೀಟ್ ಮಧುಬನದವರಿಗೆ ಸಿಗುತ್ತದೆ. ಬಾಪ್ದಾದ ಖುಷಿಯಾಗಿದ್ದಾರೆ. ಮೊದಲು ಕುಳಿತಿದ್ದೀರಿ, ಮೊದಲೇ ಇರಿ ಅಂದ ಮೇಲೆ ಇಂದಿನ ಉಡುಗೊರೆ ದೊಡ್ಡದಾಗಿದೆಯಲ್ಲವೇ? ನೀವೆಲ್ಲ ಒಬ್ಬೊಬ್ಬರೇ ಅಲ್ಲವೆಂದು ಬಾಪ್ದಾದ ಅವರಿಗೆ ಖುಷಿಯಿದೆ. ನಿಮ್ಮ ರಾಜಧಾನಿಯಲ್ಲಿ ನಿಮ್ಮ ಹಿಂದೆ ರಾಯಲ್ ಫ್ಯಾಮಿಲಿ, ನಿಮ್ಮ ರಾಯಲ್ ಪ್ರಜೆ, ನಂತರ ದ್ವಾಪರದಲ್ಲಿ ನಿಮ್ಮ ಭಕ್ತ, ಸತೋ ರಜೋ ತಮೋಗುಣಿ ಮೂರು ಪ್ರಕಾರದ ಭಕ್ತರು. ನಿಮ್ಮ ಹಿಂದೆ ಬಹಳ ದೊಡ್ಡ ಲೈನ್ ಇದೆ. ನೀವು ಏನು ಮಾಡುತ್ತೀರೋ ಅದನ್ನು ನೀವು ನಿಮ್ಮ ಹಿಂದಿನವರು ಮಾಡುತ್ತಾರೆ. ನೀವು ನೆಪಗಳನ್ನು ಕೊಟ್ಟಾಗ ನಿಮ್ಮ ಭಕ್ತರು ಅದನ್ನೇ ಮಾಡುತ್ತಾರೆ. ಈಗ ಬ್ರಾಹ್ಮಣ ಪರಿವಾರವು ನಿಮ್ಮನ್ನು ನೋಡಿ ಉಲ್ಟಾ ಕಾಫಿ ಮಾಡುವುದರಲ್ಲಿ ಹುಷಾರಾಗಿದ್ದಾರೆ. ಈಗ ದೃಢ ಸಂಕಲ್ಪ ಮಾಡಿರಿ. ಸಂಸ್ಕಾರಗಳ ಘರ್ಷಣೆಗಳಿರಬಹುದು, ಸ್ವಭಾವಗಳ ಮತಭೇದಗಳಿರಬಹುದು. ಮೂರನೆಯ ಮಾತು ಬಲಹೀನತೆಗಳದ್ದಾಗಿರುತ್ತದೆ. ಕೆಲವರು ಇತರರ ಮೇಲೆ ಸುಳ್ಳು ಮಾತುಗಳನ್ನು ಹೇಳಿದಾಗ ನಮಗೆ ಸುಳ್ಳಿನ ಮೇಲೆ ಹೆಚ್ಚು ಕ್ರೋಧ ಬರುತ್ತದೆ ಎಂದು ಅನೇಕ ಮಕ್ಕಳು ಹೇಳುತ್ತಾರೆ. ಆದರೆ ಸತ್ಯ ತಂದೆಯಿಂದ ವೆರಿಫೈ ಮಾಡಿಸಿದರೆ ಸತ್ಯ ತಂದೆ ನಿಮ್ಮೊಂದಿಗೆ ಇದ್ದಾರೆ. ಎಲ್ಲ ಸುಳ್ಳು ಜಗತ್ತು ಒಂದೆಡೆ ಇರಲಿ ಮತ್ತು ಒಬ್ಬ ತಂದೆ ನಿಮ್ಮ ಜೊತೆಗಿದ್ದಾರೆ. ನಿಮ್ಮ ವಿಜಯ ನಿಶ್ಚಿತವಾಗಿದೆ. ಯಾರೂ ನಿಮ್ಮನ್ನು ಅಲುಗಾಡಿಸಲು ಸಾಧ್ಯವಿಲ್ಲ, ಏಕೆಂದರೆ ತಂದೆ ನಿಮ್ಮ ಜೊತೆಗಿದ್ದಾರೆ. ಸುಳ್ಳೆಂದು ಅವರು ಹೇಳುತ್ತಿದ್ದಾರೆ ಅಂದ ಮೇಲೆ ಸುಳ್ಳನ್ನು ಸುಳ್ಳಾಗಿಯೇ ಮಾಡಿಬಿಡಿ. ಏಕೆ ಬೆಳೆಸುವಿರಿ? ಇಂದು ತಂದೆಗೆ ನೆಪಗಳು ಇಷ್ಟವಾಗುವುದಿಲ್ಲ. ಇದಾಯಿತು, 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 ಇದು ಇದು ಈ ಗೀತೆ ಸಮಾಪ್ತಿಯಾಗಬೇಕು. ಒಳ್ಳೆಯದಾಯಿತು, ಒಳ್ಳೆಯದಾಗುತ್ತದೆ, ಚೆನ್ನಾಗಿರುತ್ತೇವೆ, ಎಲ್ಲರನ್ನೂ ಒಳ್ಳೆಯವರಾಗಿ ಮಾಡುತ್ತೇವೆ, ಒಳ್ಳೆಯದು ಒಳ್ಳೆಯದು. ಈ ಗೀತೆ ಹಾಡಿರಿ. ಇದು ಇಷ್ಟವಲ್ಲವೇ? ಇಷ್ಟವೇ? ನೆಪಗಳನ್ನು ಸಮಾಪ್ತಿ ಮಾಡುತ್ತೀರಾ? ಮಾಡುತ್ತೀರಾ? ಎರಡೆರಡು ಜೊತೆಯಲ್ಲಿ ಕೈಯನ್ನು ಎತ್ತಿರಿ. ಚೆನ್ನಾಗಿದೆ. ಹಾಂ, ಚೆನ್ನಾಗಿ ಅಲುಗಾಡಿಸಿರಿ, ಒಳ್ಳೆಯದು. ನೋಡುವವರು ಕೈ ಆಡಿಸುತ್ತಿದ್ದಾರೆ. ನೀವು ಎಲ್ಲಾದರೂ ನೋಡುತ್ತೀರಿ, ಕೈ ಎತ್ತಿರಿ. ನೀವಂತೂ ಎತ್ತುತ್ತಿದ್ದೀರಿ, ಒಳ್ಳೆಯದು. ಈಗ ಕೆಳಗೆ ಮಾಡಿರಿ. ಈಗ ನಿಮ್ಮ ಪರಿವರ್ತನೆಯ ಚಪ್ಪಾಳೆ ಹಾಕಿರಿ, ಒಳ್ಳೆಯದು. ಈಗ ಪ್ರತಿಯೊಬ್ಬರೂ ಒಂದು ನಿಮಿಷದಲ್ಲಿ ದೃಢ ಸಂಕಲ್ಪದ ಸ್ವರೂಪದಲ್ಲಿ ಕುಳಿತು ನೆಪಗಳನ್ನು ಹೇಳುವುದು, ಆಲಸ್ಯ ಹುಡುಗಾಟಿಕೆಯನ್ನು ಪ್ರತಿ ಸಮಯ ದೃಢ ಸಂಕಲ್ಪದ ಮೂಲಕ ಸಮಾಪ್ತಿ ಮಾಡಿ ಬಹಳ ಕಾಲದ ಲೆಕ್ಕವನ್ನು ಜಮಾ ಮಾಡಿಕೊಳ್ಳಲೇಬೇಕು. ಏನೇ ಆಗಲಿ ಏನನ್ನೂ ನೋಡಬೇಡಿ, ಆದರೆ ತಂದೆಯ ಹೃದಯದ ಸಿಂಹಾಸನಾರೂಢರು ಆಗಲೇಬೇಕು, ವಿಶ್ವ ಸಿಂಹಾಸನ ಅಧಿಕಾರಿಗಳು ಆಗಲೇಬೇಕು. ಈ ದೃಢ ಸಂಕಲ್ಪದ ಸ್ವರೂಪದಲ್ಲಿ ಎಲ್ಲರೂ ಕುಳಿತುಕೊಳ್ಳಿ, ಒಳ್ಳೆಯದು. ನಾಲ್ಕಾರು ಕಡೆಯ ಸದಾ ಉಮ್ಮಂಗ ಉತ್ಸಾಹದ ಅನುಭವದಲ್ಲಿ ಇರುವಂತಹ ಸದಾ ದೃಢತೆ ಸಫಲತೆಯ ಬೀಗದ ಕೈಯನ್ನು ಕಾರ್ಯದಲ್ಲಿ ತೊಡಗಿಸುವಂತಹ ಸದಾ ತಂದೆಯ ಜೊತೆ ಮತ್ತು ಪ್ರತಿಯೊಂದು ಕಾರ್ಯದಲ್ಲಿ ಜೊತೆಗಾರರಾಗಿ ಇರುವಂತಹ ಸದಾ ಏಕನಾಮಿ ಮತ್ತು ಎಕನಾಮಿ ಉಳಿತಾಯ ಮಾಡುವಂತಹ ಏಕಾಗ್ರ ಸ್ವರೂಪದಲ್ಲಿ ಎಲ್ಲದಕ್ಕಿಂತ ಮುಂದೆ ಹಾರುವಂಥವರು ಬಾಪ್ದಾದಾರವರ ಅತಿ ಮುದ್ದಾದ ಬಹಳ ಕಾಲ ಅಗಲಿ ಸಿಕ್ಕಿರುವಂತಹ ವಿಶೇಷ ಮಕ್ಕಳಿಗೆ ಬಾಪ್ದಾದಾರವರ ನೆನಪು, ಪ್ರೀತಿ ಮತ್ತು ನಮಸ್ತೆ. ನಾವು ಆತ್ಮಿಕ ಮಕ್ಕಳಿಂದ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ವರದಾನ: ಹದ್ದಿನ ಸರ್ವ ಇಚ್ಛೆಗಳನ್ನು ತ್ಯಾಗ ಮಾಡುವಂತಹ ಸತ್ಯ ತಪಸ್ವಿ ಮೂರ್ತಿ ಭವ. ಹದ್ದಿನ ಎಲ್ಲ ಇಚ್ಛೆಗಳನ್ನು ತ್ಯಾಗ ಮಾಡಿ ಸತ್ಯ ಸತ್ಯ ತಪಸ್ವಿ ಮೂರ್ತಿಗಳಾಗಿ. ತಪಸ್ವಿ ಮೂರ್ತಿ ಅರ್ಥಾತ್ ಹದ್ದಿನ ಇಚ್ಛಾ ಮಾತ್ರಂ ಅವಿದ್ಯಾರೂಪ. ಯಾರು ತೆಗೆದುಕೊಳ್ಳುವ ಸಂಕಲ್ಪ ಮಾಡುತ್ತಾರೆ ಅವರು ಅಲ್ಪಕಾಲಕ್ಕಾಗಿ ತೆಗೆದುಕೊಳ್ಳುತ್ತಾರೆ, ಆದರೆ ಸದಾಕಾಲಕ್ಕಾಗಿ ಕಳೆದುಕೊಳ್ಳುತ್ತಾರೆ. ತಪಸ್ವಿಗಳಾಗುವುದರಲ್ಲಿ ವಿಶೇಷ ವಿಘ್ನ ರೂಪ ಇದೆ, ಅಲ್ಪಕಾಲದ ಇಚ್ಛೆಯಾಗಿದೆ. ಆದ್ದರಿಂದ ಈಗ ತಪಸ್ವಿ ಮೂರ್ತಿಗಳಾಗುವ ಪುರಾವೆಯನ್ನು ಕೊಡಿ. ಅರ್ಥಾತ್ ಹದ್ದಿನ ಮಾನ್ ಶಾನ್ ನ ಲೇವ ಲೇವಥಾತನದ ತ್ಯಾಗ ಮಾಡಿ ವಿಧಾತ ಆಗಿ. ಯಾವಾಗ ವಿಧಾತತನದ ಸಂಸ್ಕಾರ ಇಮರ್ಜ್ ಆಗುವುದು, ಆಗ ಅನ್ಯ ಎಲ್ಲ ಸಂಸ್ಕಾರಗಳನ್ನು ಸ್ವತಃ ಅದುಮಿ ಹೋಗಿ ಬಿಡುವುದು.
ಸ್ಲೋಗನ್: ಕರ್ಮ ಫಲದ ಸೂಕ್ಷ್ಮ ಕಾಮನೆಗಳನ್ನು ಇಟ್ಟುಕೊಳ್ಳುವುದು ಸಹ ಫಲವು ಹಣ್ಣಾಗುವ ಮೊದಲೇ ತಿಂದು ಬಿಡುವ ಹಾಗೆ. ಅವ್ಯಕ್ತ ಸೂಚನೆ: ಈಗ ಲಗನ್ನಿನ ಪ್ರೀತಿಯ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಿ ಯೋಗವನ್ನು ಜ್ವಾಲಾರೂಪವನ್ನಾಗಿ ಮಾಡಿ. ಪಾಪಕಟೇಶ್ವರ ಅಥವಾ ಪಾಪಹರಣಿ ಯಾವಾಗ ಆಗುತ್ತೇವೆಂದರೆ ನೆನಪಿನ ಜ್ವಾಲಾ ಸ್ವರೂಪವಾದಾಗ. ಇಂತಹ ನೆನಪಿನ ಮುಖಾಂತರ ಅನೇಕ ಆತ್ಮಗಳ ನಿರ್ಬಲತೆ ದೂರವಾಗುತ್ತದೆ. ಇದಕ್ಕಾಗಿ ಪ್ರತಿ ಸೆಕೆಂಡ್, ಪ್ರತಿ ಶ್ವಾಸ ತಂದೆ ಮತ್ತು ನಾವು ಕಂಬೈನ್ಡ್ ಆಗಿರಬೇಕು. ಯಾವುದೇ ಸಮಯ ಸಾಧಾರಣ ನೆನಪಿರಬಾರದು. ಸ್ನೇಹ ಮತ್ತು ಶಕ್ತಿ ಎರಡೂ ರೂಪ ಕಂಬೈನ್ಡ್ ಆಗಿರಲಿ. ಓಂ ಶಾಂತಿ.